A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಡೀಸೆಲ್, ಪೆಟ್ರೋಲ್ ಏರಿಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ವಿಜಯಪುರ ನಗರದ ಮನಗೂಳಿ ರಿಂಗ್ ರೋಡ್ನಲ್ಲಿ ಪ್ರತಿಭಟನೆ. ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಬೈಕ್ ಟೈರ್ಗೆ ಬೆಂಕಿ ಹಚ್ಚಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಲಾಯಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು. ತಕ್ಷಣವೇ ಡೀಸೆಲ್, ಪೆಟ್ರೋಲ್ ದರ ಇಳಿಕೆ ಮಾಡುವಂತೆ ಒತ್ತಾಯಿಸಲಾಯಿತು.
ಯಾರು ಮಾತಾಡಬೇಡ್ರಿ ಪರಸ್ಪರ. ನಾನು ಮಾಧ್ಯಮದ ಮಿತ್ರರಿಗೆ ವಿನಂತಿ ಮಾಡೋದು, ಸ್ವಲ್ಪ ಹಿಂದೆ ಸರಿಬಿಡಿ. ಜಿಲ್ಲಾಧ್ಯಕ್ಷರು ಬರ್ರಿ, ಎಲ್ಲ ನೀವು ಸೈಡ್ ಸರಿಬಿಡ್ರಿ ಸರ್. ಎಲ್ಲರೂ ದಯವಿಟ್ಟು ಯಾರು ಗದ್ದಲ ಮಾಡಬಾರ್ದು. ಎಲ್ಲರೂ ದಯವಿಟ್ಟು ಎಲ್ಲರೂ ಶಾಂತರಾಗಬೇಕು. ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಒಂದು ದಯವಿಟ್ಟು ಯಾರೋ ಪರಸ್ಪರ ಕಾರ್ಯಕರ್ತರು ಮಾತನಾಡಬಾರದು. ಕೆಲವೇ ಕ್ಷಣಗಳಲ್ಲಿ ನಗರ ಶಾಸಕರು ಮಾತನಾಡಲಿದ್ದಾರೆ, ದಯವಿಟ್ಟು ಶಾಂತತೆಯನ್ನು ಕಾಪಾಡ್ಕೋಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆಯ ನಗರ ಮಂಡಲ ಹಾಗೂ ನಾಗ್ತಾನ ಮಕ್ಕಳ.
ಇನ್ನೂ ಡಬಲ್ ಖಾಲಿ ಆಗ್ತದೆ. ಗಂಡಸರು ಏನ್ ಪಾಪ ಮಾಡ್ಯಾರ ನೋಡ್ರಿ, ನಮಗೂ ಕೊಟ್ರೆ ಲಾಭ ಆಗ್ತದೆ. ನಮಗ ಬೇಡ, ಬಡವರಿಗೆ ಯಾರ BPL card ಅದಾರ ಅವರಿಗೆ ಕೊಡ್ಬೇಕಾಗಿತ್ತು. ಅಂದ್ರೆ ಕೇವಲ ಹೆಣ್ಮಕ್ಳಿಗೆ ಕೊಟ್ಟು ಬಿಟ್ರೆ ಆಯ್ತು, ಮನ್ಯಾಗ ಎಲ್ಲ ಓಟ್ ಹಾಕ್ತಾರ ಅಂತ ಹೇಳಿ ಇವತ್ತೇನು ಸ್ವಂತ ಮಾಡಿ ಗ್ಯಾರಂಟಿ ಆದ್ಮೇಲೆ ಬಂಧುಗಳೇ, ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳುವಂತೆ ಖಜಾನೆ ಖಾಲಿಯಾಗಿದೆ. ಸಿದ್ದರಾಮಯ್ಯನವರ ಅರ್ಥಶಾಸ್ತ್ರ ಸಂಪೂರ್ಣ ವಿಫಲ ಆಗಿದೆ. ಅವರಿಗೆ ಮತ್ತೊಂದು ಪರ್ಯಾಯ ಇಲ್ಲ. ಈಗ ಒಮ್ಮಿಂದೊಮ್ಮೆ ಇದನ್ನ ತೆಗೆದು ಬಿಟ್ರ, ಗ್ಯಾರಂಟಿ ಹಿಂದೆ ಬಂದ್ರ ಎಲ್ಲಾ ಜನ ಕೀ ಮಾಡಿ ಹಾಕ್ತಾರ ಗೊತ್ತಾಗೈತಿ. ನಮ್ಮ ರಾಹುಲ್ ಗಾಂಧಿ ಹೇಳಿದಾರಲ್ಲ, ಕಥಾ ಕಟ್ ಕಥಾ ಕಟ್ ಕಥಾ ಕಟ್ ಕಥಾ ಕಟ್. ಈಗೆಲ್ಲ ಕಾಂಗ್ರೆಸ್ ಆಫೀಸ್ ಮುಂದೆ ಹೋಗಿ ನಮ್ಮ ಹೆಣ್ಮಕ್ಳು ನಿಂದಿರ್ಬೇಕು. ಏ ಕಥಾ ಕಟ್ ಕಥಾ ಕಟ್ ಕೊಡ್ತೀವೋ ಇನ್ನ ಪಟಾಪಟ್ ಪಟ್ವ ಬಡಿಬೇಕು. ಅದಕ್ಕ ಈಗ ಇವತ್ತು ದೇಶದಲ್ಲಿ ಅವ್ರು ಮೋಸ ಮಾಡಿದ್ರು, ಇವತ್ತು ರಾಜ್ಯದಲ್ಲಿ ಇವ್ರು ಮೋಸ ಮಾಡಿ ಇವತ್ತು ನೋಡ್ರಿ ಡೀಸೆಲ್ ಪೆಟ್ರೋಲ್ ಅಷ್ಟೇ ಅಲ್ಲ, ಎಲ್ಲಾ ದರಗಳು ಇರ್ತಾರೆ. ಅದನ್ನ ನೋಡ್ಬಿಟ್ರೆ ನಮ್ಮ ಜಿಲ್ಲಾಧ್ಯಕ್ಷ ಹೇಳುವಂತ ಕಾಯಿಪಲ್ಯ ಇರ್ತದೆ, ಹಾಲು ಇರ್ತದೆ. ಯಾಕಂದ್ರೆ ಎಲ್ಲರಿಗೂ ಟ್ರಾನ್ಸ್ಪೋರ್ಟೇಷನ್ ಬೇಕು.
ಏರಿಕೆಯನ್ನ ವಾಪಸ್ ತಗೋಬೇಕು. ವಾಪಸ್ ತಗೋದೇ ಇದ್ರೆ ಮುಂದಿನ ದಿನಗಾಲದಲ್ಲಿ ಜನ ಬೀದಿಗೆ ಬಂದ ಕೇಸಿಂದ ಇರೋದ ಕೇಸಿಂದ ನಿಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ನಿಲ್ಲಬೇಕಾಗ್ತದೆ. ಭಾರತೀಯ ಜನತಾ ಪಕ್ಷ ಎಲ್ಲಿವರೆಗೆ ನೀವು ದರ ಏರಿಕೆ ಮಾಡಂಗಿಲ್ಲ ಅಲ್ಲಿವರೆಗೆ ನಿರಂತರವಾಗಿ ಹೋರಾಟ ಮಾಡ್ತದ ಅಂತ ಅನ್ನುವಂತ ಮಾತನ್ನ ಈ ಸಂದರ್ಭದಾಗ ಹೇಳಿ, ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಪ್ರಮುಖ ನಾಯಕರಿಗೆ ವಂದಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಿಜೆಪಿ.
ಸರ್ಕಾರಕ್ಕೆ ದಿನದಿಂದ ದಿನ ಬೆಲೆ ಏರಿಕೆ ಮಾಡ್ತಿರುವಂತ ಸರ್ಕಾರಕ್ಕೆ, ಗ್ಯಾರಂಟಿ ಹೆಸರಿನಿಂದ ಮೋಸ ಮಾಡ್ತಿರುವಂತ ಸರ್ಕಾರಕ್ಕೆ ಯಾವತ್ತು ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಶ್ರೀ RS Patil ರೇ, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಜಿಲ್ಲಾ ಪದಾಧಿಕಾರಿಗಳೇ, ಎಲ್ಲ ಮೋರ್ಚಾ ಘಟಕಗಳ ಅಧ್ಯಕ್ಷರುಗಳೇ ಹಾಗೂ ಪದಾಧಿಕಾರಿಗಳೇ, ವಿಜಯಪುರ ನಗರದ ಅಧ್ಯಕ್ಷರೇ, ವಿಜಯಪುರ ನಗರದ ಏನದಲ್ಲ ಡೀಸೆಲ್ ರೇಟ್ ಏರಿದ್ರಿಂದ ಆ ವಾಹನ ಮಾಲೀಕರಿಗೂ ದೊಡ್ಡ ತೊಂದರೆ, ಪ್ರತಿಯೊಬ್ಬ ಗ್ರಾಹಕರಿಗೂ ತೊಂದರೆ. ಅದಕ್ಕ ಸರ್ಕಾರ ಇವತ್ತು ಏನ್ ಮಾಡಕತ್ತದ, ಲೂಟಿ ಮಾಡಕತ್ತದ, ಹಗಲು ದರೋಡೆ. ನಿನ್ನೆ ನಾ ಹೇಳಿದಲ್ಲ, ಸುಮಾರು 13 ಎಕರೆ ಸುಮಾರು 8-10 ಸಾವಿರ ಕೋಟಿ ರೂಪಾಯಿ ಆಸ್ತಿ ಇಬ್ಬರು ಮಂತ್ರಿಗಳು ಕೂಡಿ, ಅದು ಕಂದಾಯ ಮಂತ್ರಿ ವಿಧಾನಸಭಾ ಕ್ಷೇತ್ರದಾಗ ಡೂಪ್ಲಿಕೇಟ್ ಉತ್ತಾರೆ, ಡೂಪ್ಲಿಕೇಟ್ ಎಲ್ಲಾ ಮಾಡಿ ಇವತ್ತು ಆ ಭೂಮಿಯನ್ನು ಕಬಳಿಸಿದ್ದಾರೆ. ಅವರೆಲ್ಲ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ಬೇಕು ರಿಪೋರ್ಟ್ ಕೊಟ್ಟರು ಸಹಿತ ಸರ್ಕಾರ ಏನು ಕ್ರಮ ತಗೊಳ್ಳಂದ್ರೆ ಇದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳೇ ಜವಾಬ್ದಾರಿ ಆಗ್ತಾರೆ. ಮುಖ್ಯಮಂತ್ರಿಗಳು ಅದನ್ನು ತನಿಖೆ ಮಾಡಿಸಬೇಕು, CBI ಕೊಡಬೇಕು. ಏನೋ ರೊಕ್ಕನೇ ಬರ್ತಾ ಇಲ್ಲ. ಇವತ್ತು ಮಹಿಳೆಯರಿಗೆ ನಾವು ಉಚಿತ ಬಸ್ ಅಂದ್ರು,
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.